ಮೊದಲಿನ ನಕ್ಷೆಗೂ ಈಗಿನ ನಕ್ಷೆ ತುಂಬ ವ್ಯತ್ಯಾಸ ಇದೆ. ಆದರೆ ಯಾರೋ ಆಮಿಷಕ್ಕೊಳಗಾಗಿ ಇವರು ರಸ್ತೆಯನ್ನು ಸಂಪೂರ್ಣ ನಕ್ಷೆಯನ್ನು ಬದಲಿಸಿ ನಮ್ಮ ಬಳ್ಳಾಲ್ ಟೈಲ್ ಫ್ಯಾಕ್ಟ್ರಿಯ ಕೆಳಗಿನ ಭಾಗದ ಸಾಧಾರಣ ಅರವತ್ತು ಅಡಿಗಳಷ್ಟು ಎಂಬತ್ತು ಅಡಿಗಳಷ್ಟು ಮಣ್ಣನ್ನು ತೆಗೆದು ಈಗ ನಮ್ಮ ಈಗ ಎಡಪದವು ನಮ್ಮ ರಸ್ತೆಯು ಕೂಡ ಮಂಗಳೂರು ಮೂಡುಬಿದಿರೆ ಕಾರ್ಕಳ ಎಕ್ಸ್ಪ್ರೆಸ್ ಹೈವೇ ಕೂಡ ಈಗ ಬೀಳುವಂತ ಪರಿಸ್ಥಿತಿಯಲ್ಲಿದೆ.
ಅದು ದೊಡ್ಡ ದೊಡ್ಡ ವೆಹಿಕಲ್ ಹೋಗುವಲ್ಲಿ ದೊಡ್ಡ ದೊಡ್ಡ ಹೊಂಡ ಮಾಡಿ ಇಟ್ಟಿದ್ದಾರೆ. ಮೇಲ್ಗಡೆಯಿಂದ ಕೆಳಗಡೆ ಬೀಳುವ ಸಾಧ್ಯತೆ ಇದೆ, ತುಂಬ ಇದೆ.
ಇತ್ತಿನ ಇಲ್ಲಲು ಪೂರ ನೀರು ಪೋವೊಂದುಂಡು, ಒಯ್ಟಲ ಮಾರ್ಗ ಪೋಯರೆ ಆಪುಜಿ, ಜನಕ್ಲೆ ಅಪಾಯ ಉಂಡು ಪೂರ.
ನೋಡಿ, ಈಗ ಈಗ ಕಂಬ ಬಿದ್ದಲ್ಲಿ ರಾತ್ರಿ ರಾತ್ರಿ ಎರಡು ಗಂಟೆ ರಾತ್ರಿ ಬಿದ್ದಿದೆ. ಅದೇ ಹಗಲೆಲ್ಲ ಆದರೆ ಎಷ್ಟೋ ಮಂದಿ ಪ್ರಾಣ ಹೋಗ್ತಿತ್ತು, ಕೆಲಸ ಮಾಡ್ತಿದ್ರು ಅದರಡಿಯಲ್ಲಿ ಐವತ್ತರವತ್ತು ಮಂದಿ ಕೆಲಸ ಮಾಡ್ತಾರೆ.
ಅಕ್ಲೆ ಗೊತ್ತಿದ್ದದ್ದು ನೇನು ಮನ್ಪದ ಕುಲ್ದೇರು.
ಮೊಕುಲು ಗೌರ್ಮೆಂಟ್ ದಕುಲು ಇಂಚ ಮಲ್ಪುವೆರ್, ಮೊಕುಲು ಕರ್ತೊಂದು ಪೋಯೆರ್ ಅತೆ ಅಲೆ ತೂಲೆ ಅವಸ್ಥೆ. ಕೋಡೆ ಕೋಡೆನೆ ತೂದು ಅಂಚ ಆತುಂಡು.
ನೋಡಿ, ಇದು ನ್ಯಾಷನಲ್ ಹೈವೇ ಅವರು ಅವೈಜ್ಞಾನಿಕವಾಗಿ ಈ ರಸ್ತೆಯನ್ನು ದುರಸ್ತಿ ಮಾಡಿದ್ದಾರೆ. ಆದರೆ national highway one sixty nine ಪ್ರಕಾರ ಮೊದಲಿನ ನಕ್ಷೆಗೂ ಈಗಿನ ನಕ್ಷೆ ತುಂಬ ವ್ಯತ್ಯಾಸ ಇದೆ. ಮೊದಲ ನಕ್ಷೆ ಪ್ರಕಾರ ಇದ್ದರೆ ಈ ನಮ್ಮ ಅಲ್ಲಿ ಗುಡ್ಡ ಕುಸಿತ ಆಗೋದಾಗಲಿ, ವಿದ್ಯುತ್ ಕಂಬ ಬೀಳೋದಾಗಲಾಗಲಿ, ಸಾರ್ವಜನಿಕರಿಗೆ ತೊಂದರೆ ಆಗುವ ರೀತಿಯಲ್ಲಿ ಈಗ ಈಗ ರಸ್ತೆ ನಿರ್ಮಾಣ ಮಾಡ್ತಾ ಇದ್ದಾರೆ. ಮೊದಲ ನಕ್ಷೆ ಪ್ರಕಾರವಾಗಿ ನಮಗೆ ಎಡಪದವಾಗಿ ಹಾದು ಹಾದು ಹೋಗುವಂಥ ರಸ್ತೆ ಅದು. ಆದರೆ ಯಾರೋ ಆಮಿಷಕ್ಕೊಳಗಾಗಿ ಇವರು ರಸ್ತೆಯನ್ನು ಸಂಪೂರ್ಣ ನಕ್ಷೆಯನ್ನು ಬದಲಿಸಿ ನಮ್ಮ ಬಳ್ಳಾಲ್ ಟೈಲ್ ಫ್ಯಾಕ್ಟ್ರಿಯ ಕೆಳಗಿನ ಭಾಗದ ಸಾಧಾರಣ ಅರವತ್ತು ಅಡಿಗಳಷ್ಟು ಎಂಬತ್ತು ಅಡಿಗಳಷ್ಟು ಮಣ್ಣನ್ನು ತೆಗೆದು ಈಗ ನಮ್ಮ ಈಗ ಎಡಪದವು ನಮ್ಮ ರಸ್ತೆಯು ಕೂಡ ಮಂಗಳೂರು ಮೂಡುಬಿದಿರೆ ಕಾರ್ಕಳ ಎಕ್ಸ್ಪ್ರೆಸ್ ಹೈವೇ ಕೂಡ ಈಗ ಬೀಳುವಂತ ಪರಿಸ್ಥಿತಿಯಲ್ಲಿದೆ. ಇದಕ್ಕೆ ಯಾರು ಹೊಣೆ? ನೇರವಾಗಿ ನ್ಯಾಷನಲ್ ನಮ್ಮ ರಾಷ್ಟ್ರೀಯ ಹೆದ್ದಾರಿಯ ಅಧಿಕಾರಿಗಳೇ ಹೊಣೆ ಇದಕ್ಕೆ. ಎಷ್ಟೋ ಹಣ ನೋಡಿ, ಸಾರ್ವಜನಿಕ ತೆರಿಗೆ ಹಣ ಇದೆಲ್ಲ ಪೋಲಾಗುದು. ಈಗ ಈಗ ನಮ್ಮ ನಮ್ಮದೇ ಹಣ ಪೋಲಾಗುದಲ್ಲ, ಅಷ್ಟು ಅದು ಅಗತ್ಯ ಇತ್ತು. ಅಷ್ಟು ಡೀಪಾಗಿ ಮಾಡೋದಾಗಲಿ, ಹೊಸೊಳ್ಳೆ ರಸ್ತೆ ಇರುವಾಗ ಇನ್ನೊಂದು ನಕ್ಷೆಯನ್ನು ತಯಾರು ಮಾಡಿ ಮಾಡೋ ಅಗತ್ಯವಿರಲಿಲ್ಲ ಇದಕ್ಕೆ. ಮುಂಚಿನ ನಮ್ಮ ನಕ್ಷೆ ಪ್ರಕಾರ ಹೋದರೆ ಎಡಪದ ಮುಖಾಂತರ ಹಾದು ಹೋಗಿ ಆರ ಇಷ್ಟೊತ್ತಿಗೆ ನ್ಯಾಷನಲ್ ಆಗಿ ಆಗ್ತಿತ್ತು. ಈಗ ಅರವತ್ತು ಫೀಟ್ ಮಾಡಿದೆ, ಇದನ್ನು ತುಂಬಿಸ್ಲಿಕ್ಕೆ ಆಗುದಿಲ್ಲ. ಈಗ ಇದ್ದ ರಸ್ತೆಯು ಕೂಡ ಜರಿಯುವ ಪರಿಸ್ಥಿತಿ ಪರಿಸ್ಥಿತಿ ಇಲ್ಲ. ಈ ಈ ಸೈಡಿನ ಮಣ್ಣು ಕೂಡ ಬೀಳ್ತಾ ಇದೆ. ಈಗ ಈಗ ನಾವು ಈಗ ಹೋಗೋ ದಾರಿ ಕೂಡ ಈಗ ರಸ್ತೆ ಕೂಡ ಸಾಧಾರಣ ಹೋಗೋ ಬಲಭಾಗದಲ್ಲಿ ಮಣ್ಣು ಕುಸಿತವಾಗಿ ಅದು ಈ ರೋಡು ಹೀಗಾಗಿ ಶಾಶ್ವತವಾಗಿ ಎಡಪದವಿಗೆ ಕನೆಕ್ಷನ್ ಇಲ್ಲದಾಗಂತ ಆಗ್ತದೆ. ಇದಕ್ಕೆ ಸೂಕ್ತ ಕ್ರಮವಾಗಿ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಅದನ್ನು ತೀವ್ರವಾಗಿ ಅದನ್ನು ಪರಿಗಣಿಸಿ ಸಾರ್ವಜನಿಕ ತೊಂದರೆ ಆಗದಂತೆ. ನೋಡಿ, ಈಗ ಈಗ ಕಂಬ ಬಿದ್ದಲ್ಲಿ ರಾತ್ರಿ ರಾತ್ರಿ ಎರಡು ಗಂಟೆ ರಾತ್ರಿ ಬಿದ್ದಿದೆ. ಅದೇ ಹಗಲೆಲ್ಲ ಆದರೆ ಎಷ್ಟೋ ಮಂದಿ ಪ್ರಾಣ ಹೋಗ್ತಿತ್ತು, ಕೆಲಸ ಮಾಡ್ತಿದ್ರು ಅದರಡಿಯಲ್ಲಿ ಐವತ್ತರವತ್ತು ಮಂದಿ ಕೆಲಸ ಮಾಡ್ತಾರೆ. ನಾಲ್ಕು ಜೆ ಸಿ ಬಿ ಇದೆ, ನಾಲ್ಕು ಹಿತಾಚಿ ಇದೆ, ನೂರು ಮಂದಿ ಕೆಲಸದವರು ಇದ್ದಾರೆ. ಅವರ ಮೇಲೆ ಬಿದ್ದಿದ್ರೆ ಏನಾಗ್ತಿತ್ತು ಇದು? ಇದು ಇಷ್ಟೊತ್ತಿದ್ದು ಆ ಲೈ ನಾನು ವಿದ್ಯುತ್ ಕಂಬದ ಬದಿಯಲ್ಲೇ ಮಣ್ಣನ್ನು ಹಾಕಿದ್ದು ಸಾಧಾರಣ ಎರಡು ಮೂರು ತಿಂಗಳ ಬಿಟ್ಟಿದ್ದ ನೋಡ್ತಾ ಇದ್ದಾರೆ. ಎಲ್ಲರೂ ಹೇಳ್ತಾರೆ ಮಳೆ ಬಂದರೆ ಗ್ಯಾರಂಟಿ ಬೀಳ್ತದೆ, ಅದು ಬೀಳ್ತದೆ ಅಂತ. ಆದರೆ ಅವರು ಏನಾಗಿ ಒಂದು ಮುಂಜಾಗ್ರತಾ ಕ್ರಮವಾಗಿ ಏನನ್ನೂ ತಗೊಳ್ಳಿಲ್ಲ ಅವರು, ಹೈವೇ ಅವರು.
ಇದನ್ನು ಆದಷ್ಟು ಬೇಗ ದುರಸ್ತಿ ಮಾಡೋದಕ್ಕೆ ಒಂದು ಸಂಪೂರ್ಣವಾದ ಒಂದು ಶಾಶ್ವತ ಪರಿಹಾರವನ್ನು ಕಂಡುಕೊಂಡು ಸಾರ್ವಜನಿಕರಿಗೆ ತೊಂದರೆ ಆಗದಾಗೆ ಅದನ್ನು ಸಂಪೂರ್ಣ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ.
ಇಲ್ಲಿ ಹೈವೇದ್ದು ಕೆಲಸ ಶುರು ಮಾಡಿದ್ದಾರೆ. ಆದರೆ ನಮ್ಮದೊಂದು ಇಲ್ಲಿ ಮೇಲ್ಗಡೆ ಕುಕ್ಕುದಾನೆ ಅಂತ ಉಂಟು, ಅಲ್ಲಿ ಸ್ವಲ್ಪ ತುಂಬ ಪ್ರಾಬ್ಲಮ್ ಆಗಿದೆ. ಯಾಕಂದರೆ ಅವರು ಮಾಡಿದ ಕೆಲಸದಿಂದ ಈಗ ಮೇಲ್ಗಡೆ ಕೂಡ ಬೀಳುವ ಸೀನಲ್ಲಿ ಉಂಟದು. ಈಗ ದೊಡ್ಡ ದೊಡ್ಡ ವೆಹಿಕಲ್ ಹೋಗ್ತಾ ಉಂಟು ಹೈವೇಯಲ್ಲಿ, ಆ ವೆಹಿಕಲ್ ದೊಡ್ಡ ದೊಡ್ಡ ಹೋಗ್ತಾ ಉಂಟು. ಆದರೆ ನೆಕ್ಸ್ಟ್ ಈಗ ಅದು ದೊಡ್ಡ ದೊಡ್ಡ ವೆಹಿಕಲ್ ಹೋಗುವಲ್ಲಿ ದೊಡ್ಡ ದೊಡ್ಡ ಹೊಂಡ ಮಾಡಿ ಇಟ್ಟಿದ್ದಾರೆ, ಮೇಲ್ಗಡೆಯಿಂದ ಕೆಳಗಡೆ ಬೀಳುವ ಸಾಧ್ಯತೆ ಇದೆ, ತುಂಬ ಇದೆ. ಮತ್ತೀಗ ಮಳೆಗೆ ತುಂಬ ಅದು ಜರಿದೆಲ್ಲ ಸಾರ್ವಜನಿಕ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ. ಮತ್ತು ಮೇಲ್ಗಡೆದೆಲ್ಲ ನೀರು ಬಂದು ಎಡಪದದಲ್ಲಿ ಎಡಪದದಲ್ಲಿ ಮೋರಿ ಎಲ್ಲ ಈಗ ಎಲ್ಲ ಇಲ್ಲಿಂದ ಹೋಗ್ತಾ ಇದೆ ನೋಡಿ, ರೋಡಿಂದ ಹೋಗ್ತಾ ಇದೆ. ತುಂಬ ಸ ಜಂಕ್ಷನಲ್ಲಿ ಎಡಪದವು ಜಂಕ್ಷನಲ್ಲಿ ನೀರು ಹೋಗ್ತಾ ಇದೆ. ಮತ್ತೆ ಕರೆಂಟ್ ಇದೆಲ್ಲ ಕಂಬ ಎಲ್ಲ ಬಿದ್ದಿದೆ, ತುಂಬ ಸಮಸ್ಯೆ ಆಗ್ತಾ ಉಂಟು ಈಗ.
ನಮ್ಮ ನಮ್ಮ ಮೂಡುಬಿದ್ರಿ ಮಂಗಳೂರು ಹೈವೇ ಮಲ್ತದೇರು ಅವು ಮಲ್ಪುನ ವಿಷಯ ಅತ್ತು ಇತ್ತು. ಅವೇನು ಸುರುಟೆ ಸ್ಟಾರ್ಟೆಡೆ ಮಲ್ದು ಎಡ್ಡ ಕೆಲಸ ಇನ್ನು ಬರ್ಸ ಬರ್ಪುಂಡು ಮಾತ್ರೆಗಳು ಗೊತ್ತುಂಡು. ಆಂಡ ಇತ್ತ ಪೂರ ಗುಂಡಿ ಜಾಸ್ತಿ ಅದು ಗರ್ತು ಬಾರ್ದೇರು ಪೂರ ಗರ್ತು ಬಾರ್ದು ಆ ಮೇಟ್ ಜರಿ ಒಂದುಂಡು, ಈ ಮೇಟ್ ಜರಿ ಒಂದುಂಡು. ನಾನು ಒಂಜಿ ನಾಲ್ಕು ವರ್ಷ ಪಿರ ಪೋಪುಣ ಅಂದ್ ಹೈವೇದ ವಿಷಯ ಇಂಚೇನೆ ಇತ್ತಿನ ಇಲ್ಲಲು ಪೂರ ನೀರು ಪೋವೊಂದುಂಡು, ಒಯ್ಟಲ್ ಮಾರ್ಗ ಪೋಯರ ಆಪುಜಿ, ಜನಕ್ಲೆ ಅಪಾಯ ಉಂಡು ಪೂರ. ಇಂತಿಡು ಕರೆಂಟ್ ಇಜ್ಜಿ ಎಂಗ್ಲೆಗ್ ಕರೆಕ್ಟ್ ಕರೆಂಟ್ ಇಜ್ಜಿ, ಇಂಚ ಬೂರ್ದು ಈ ಮೇತ ರೋಡ್ ಪೋದು ಬೂರ್ನ ಬೇರೆ ಹೊಸತ್ ಬತ್ತಿನಿ ದಿನೋಲ ಇತ್ತಿನ ಎಣ್ಣ ಗೊತ್ತಾ ಒಂದು ಹೊಸತ್ ಬತ್ತಿನ ಗ್ಯಾರಂಟಿ ಬೂರ್ವೆ ಗಾಡಿ ಪೂರ ಅಪಾಯಡುಂಡು. ಆಯನಾತ್ ಬೇಗ ಸ್ಪಂದನೆ ಮಲ್ಪೋಡು ಅಗ್ಲೇ ಗೊತ್ತಿದ್ದದ್ದು ನೇನು ಮನ್ಪದ ಕುಲ್ದೇರು ಇಜಿನ ಜರಿಯುಣ ಐದು ಸರಿ ಮಲ್ಪೇಟ.
ಈ ಹೈವೇ ಅವರು ಇಷ್ಟು ಡೀಪ್ ಮಾಡಿ ಇಲ್ಲಿ ಅವರಿಗೆಲ್ಲ ಹೋಗ್ಲಿ ಅವರಿಗೆ ಸಹ ತೊಂದರೆ, ರೋಡಿನವರಿಗೆ ಎಲ್ಲ ರೋಡ್ ಜರಿಯುತ್ತಾ ಇದೆ. ನಮ್ಮ ಮನೆ ಸಹ ಹತ್ತಿರ ಇದೆ, ಮುಂದೆ ಈಚೆ ಈಚೆ ಬಂದು ನಮ್ಮ ಮನೆ ಸಹ ಜರಿಯುವ ಸಾಧ್ಯತೆ ಇದೆ. ಅದಕ್ಕೆ ಈ ಹೈವೇ ಅವರದ್ದು ಏನೋ ಕರೆಕ್ಟ್ ಗೋ ತಡೆಗೋಡೆ ಕಟ್ಟದೆ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಸೂಕ್ತ ಡಿಪಾರ್ಟ್ಮೆಂಟ್ನವರು ಬಂದು ನೋಡಿ ಸೂಕ್ತ ವ್ಯವಸ್ಥೆಯನ್ನು ಮಾಡಬೇಕು. ಇಲ್ಲಾಂದರೆ ಇಷ್ಟು ಡೀಪ್ ಮಾಡಿ ಹೈವೇ ಅವರು ಇದು ಮಾಡಿದ್ದು ಜರಿಯುತ್ತಾ ಹೋದರೆ ಹೋಗಲಿಕ್ಕೆ ರೋಡ್ ಸಹ ಇರಲಿಕ್ಕೆ ಸಾಧ್ಯವಿಲ್ಲ.
ರೋಡ್ ತೂಲೆಗೆ ಈ ನಮ್ನೆ ಆತನ ಪೂಲ ಇಂದುಲ ಒರಿಜಿ ಇಂದುಲ ಪೋಪುಂಡು ತೂಲೆ ಇಂದುಲ ಕ್ರ್ಯಾಕ್ ಆತನಲ್ಲಿ ತೂಲೆ ಪೂರ ಪೋಪುಂಡು. ನನ್ನತೆ ನನ್ನತೆ ಒಂದೇ ದಿನ ಇಂಚೆನೆ ಬರ್ಸ ಆತನ ಒರಿಯುವ ಮೊಕಲು ಗೌರ್ಮೆಂಟ್ ತಗುಲು ಇಂಜಾಲ್ ಪೋರು ಮೊಕಲು ಕರ್ತಂದು ಪೋಯರತ್ತೆ ಅಲ್ಲಿ ತೂಲೆ ಅವಸ್ಥೆ ಕೋಡೆ ಕೋಡನೆ ತೂದುತ್ತು ಅಂಚ ಆತನ.
ಬರುವಂಥ ವೆಹಿಕಲ್ ಈಗ ಸ್ವಲ್ಪ ಡ್ಯಾಮೇಜ್ ಆಗಿ ಆಗಿದೆ, ಆಲ್ರೆಡಿ ಡ್ಯಾಮೇಜ್ ಆಗಿದೆ ನೋಡಿ. ಇದು ಮೀನ್ ಡ್ಯಾಮೇಜ್ ಆದರೆ ಬೇರೆ ರೋಡ್ ಇಲ್ಲ. ಆ ಆ ಇದರಲ್ಲಿ ನಾವು ಭಾಳ ಒಂದು ವ್ಯವಸ್ಥೆ ಮಾಡಬೇಕು. ಅದಕ್ಕಾಗಿ ನಾವು ಕೇಳ್ತೇವೆ. ಇದಂದರೆ ಈ ಥರ ಮಾಡಲಿಕ್ಕೆ ಏನು ಒಂದು ವ್ಯವಸ್ಥೆ ಇರಬೇಕಲ್ಲ ಇವರಿಗೆ. ಈ ಥರ ಮಾಡಿಬಿಟ್ರೆ
ಈ ಎಂತ ಅವಸ್ಥೆ ಇದು?
ವ್ಯವಸ್ಥೆನೇ ಇಲ್ಲ.
ರೋಡ್ ಆಗ್ತಿದ್ರೆ ಗಾಡಿ ಎಲ್ಲ ಹೋಗ್ತಿದ್ರೆ ಏನಾಗುತ್ತೆ ಗೊತ್ತಾ?
ನೀರು ಹೋಗುವ ಒಂದು ಚರಂಡಿ ಸರಿ ಮಾಡದೆ ಇವರು ಈ ಥರ ರೋಡ್ ಮಾಡಿದರೆ ಮತ್ತೆ ಪ್ರಾಬ್ಲಮ್ ಅಲ್ವಾ? ಪ್ರಾಬ್ಲಮ್ ಬರ್ತದೆ. ಇವರಿಗೆ ಎಷ್ಟು ಡೀಪ್ ಮಾಡುವಾಗ ಗೊತ್ತಿಲ್ವಾ ಏನು ಮಾಡ್ಬೇಕಂತ? ಇದು ಯಾರ ಯಾರ ಜನರ ಇದರಲ್ಲಿ ಆಡುದು ಇವರು?
ಯಾರ್ಯಾರು ಹೋಗ್ತಾರೆ, ಎದುರು ರಾತ್ರಿ ಹೊತ್ತಿಗೆ ಬಿದ್ದರೆ ಆಯ್ತು, ಎಲ್ಲ ಗಾಡಿ ಹೋಗುವಾಗ ಬಿದ್ದರೆ ಏನು ಮಾಡಿ ಏನು ಮಾಡ್ಲಿಕ್ಕೆ ಸಾಧ್ಯ?
ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಅದಕ್ಕೆ ನೀವು ಹಾಂ ಕಂಡೀಷನ್ ಅದೇ ಬ್ಯಾಡ್ ಉಂಟು ತುಂಬ. ಸೊ ಎಷ್ಟು ಸ್ಪೀಡ್ ಇದು ವರ್ಕ್ ಮಾಡಬೇಕು ಈಗ ನೀವು ನೀರು ಹೋಗೋದಾಗೆ ಅಂತ ಈಗೆಲ್ಲ ಮಾಡಿದರೆ ಏನು, ಇದಕ್ಕೆ ಮುಂಚೆ ಮಾಡಬೇಕಿತ್ತು ಇವರು. ಈಗ ಮಾಡಿ ಏನು ಪ್ರಯೋಜನ ಬಿದ್ದ ಮೇಲೆ ಎಲ್ಲ. ಇಲ್ಲಿ ಆಲ್ರೆಡಿ ಇಲ್ಲಿ ಎಲ್ಲ ಹೋಗಿದೆ, ಈ ಸೈಡೆಲ್ಲ ಹೋಗಿದೆ, ಸ್ವಲ್ಪ ಇರುವುದು, ಜಾಸ್ತಿ ಏನಿಲ್ಲ.
ತುಂಬ ಸಮಯದಿಂದ ನಾವು ಹೋಗೋ ಬರೋ ರಸ್ತೆ ಇದು, ದಿನಾಲು ನಾವು ಡೈಲಿ ನೋಡ್ತಿರುವಂಥದ್ದು ಇದು. ಇಲ್ಲಿ ಇಲ್ಲಿ ಯಾವಾಗ ಇದು ಬೀಳುತ್ತೆ ಅಂತ ಹೇಳಕ್ ಬರಲ್ಲ. ಇವತ್ತು ಪ್ರೆಸೆಂಟಾಗಿ ಇವತ್ತು ಇದೊಂದು ಬಿದ್ದಿದೆ, ದೊಡ್ಡ ಬಂಡೆನೆ ಬಿದ್ದಿದೆ. ಇಲ್ಲಿ ನೀರು ಕೂಡ ಬರ್ತಾ ಇದೆ. ಈ ನೀರಿಗೆ ಏನಾದರೂ ಪ್ಯಾಚ್ ಕೊಟ್ಟರೆ ಅದು ಕೂಡ ನಿಲ್ಲಿಕ್ಕಿಲ್ಲ, ಅದು ಕೂಡ ಸದ್ಯಕ್ಕೆ ಬೀಳುವಂಥದ್ದು. ಮತ್ತು ಇಲ್ಲಿ ಸಾರ್ವಜನಿಕವಾಗಿ ಹೋಗುವಂತಹ ರಸ್ತೆ ಇದು, ದಿನಾಲು ಎಷ್ಟೋ ಗಾಡಿ ಹೋಗುವಂಥ ರಸ್ತೆ, ಎಷ್ಟೋ ಜನರು ಇಲ್ಲಿ. ಯಾವಾಗ ಇದು ರಸ್ತೆ ಬೀಳುತ್ತಂತ ಹೇಳಕ್ ಬರಲ್ಲ. ಸದ್ಯಕ್ಕೆ ಇದು ಕೂಡ ಬೀಳುವಂಥ ಪರಿಸ್ಥಿತಿ ಇಲ್ಲಿ. ಏನಾದರೂ ಲೋಡ್ ಗಾಡಿ ಎಂತಾದರೂ ಹೋಗುವಾಗ, ಭಾರ ಇದ್ದಂಥ ಗಾಡಿ ಹೋಗುವಾಗ ಇದು ಸದ್ಯಕ್ಕೆ ಇದು ಕೂಡ ಬೀಳುದೆ. ಇದು ಸಾರ್ವಜನಿಕ ರಸ್ತೆ. ಇದರ ಬಗ್ಗೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಇದರ ಬಗ್ಗೆ ಸೂಕ್ತವಾದಂಥ ಕಾನೂನು ಏನು ಕ್ರಮ ಜರುಗಿಸಬೇಕು, ಇದನ್ನು ಜರುಗಿಸಬೇಕಾಗತ್ತೆ.